ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ನಿಮಗೆ ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದ ಒಂದು ವಿಚಾರ ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ಎಸ್ಪೆಷಲಿ ಯಾವುದಾದ್ರೂ ನಮ್ಮದು ಮನೆಗಳಿಗೆ ಅಥವಾ ಸೈಟ್ಗಳಿಗೆ, ಭೂಮಿ ವಿಚಾರದಲ್ಲಿ ನಮ್ದು ಯಾವ್ದಾದ್ರು ಸ್ವಂತ ಭೂಮಿ ಇದ್ದರೆ ಅದಕ್ಕೆ ಯಾರಾದರೂ ಕೇಸ್ ಹಾಕಿದರೆ, ಅಥವಾ ನಿಮ್ಮ ದಾಯಾದಿಗಳಲ್ಲಿ, ಅಣ್ಣ ತಮ್ಮಂದ್ರಲ್ಲಿ, ಅಥವಾ ಬೇರೆ ಇನ್ಯಾರಾದರೂ ತಕರಾರು ತೆಗಿತಾ ಇದ್ದರೆ ಅದಕ್ಕೆ ಏನಾದರೂ ಕೇಸ್ ಬಿದ್ದಿತ್ತು, ಅದೇನಾದರೂ ಸಮಸ್ಯೆಗಳಾಗಿದ್ದರೆ, ಕೇಸ್ ಅಂತೆಲ್ಲ ಏನೇ ಒಂದು ಜಗಳ ಆಗ್ತಾಯಿತ್ತು, ಅದಕ್ಕೆ ಏನೇ ಸಮಸ್ಯೆ ಆಗ್ತಾಯಿದ್ರು ನಿಮಗೆ ಅದು ತುಂಬ ಕಷ್ಟ ಆಗ್ತಾ ಇರ್ತದೆ. ಅದು ಆ ಕೇಸು ಉಳಿಯುತ್ತೋ ಇಲ್ವೋ, ನಮ್ಗೆ ಆಗುತ್ತೋ ಇಲ್ವೋ, ಆ ಜಮೀನು ನಮ್ಗೆ ಉಳಿಯುತ್ತೋ ಇಲ್ವೋ, ನಾವು ಗೆಲ್ತೀವೋ ಇಲ್ವೋ ಅಂತ ನಾನಾ ಥರದ ಒಂದು ಡೌಟ್ ಇರುತ್ತೆ ನಿಮಗೆ. ಸೊ ಹಂಗಾಗಿ ಈ ಜಾತಕದ ವಿಚಾರಕ್ಕೆ ಬರೋದಾದರೆ ಕೆಲವರು ಜೀವನದಲ್ಲಂತೂ ತುಂಬಾ ಈ ಭೂಮಿ ವಿಚಾರದಲ್ಲಿ ತುಂಬಾ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ. ಸೊ ಹಂಗಾಗಿ ಯಾವ ರೀತಿ ನಾವು ಕೋರ್ಟ್ ವಿಚಾರದಲ್ಲಿ ಗೆಲ್ಲೋದಕ್ಕೆ ನಮ್ಮ ಜಾತಕದಲ್ಲಿ ಗ್ರಹ ಫಲಗಳು ಅನುಕೂಲ ಮಾಡ್ಕೊಳ್ಳುತ್ತೆ, ಜ್ಯೋತಿಷ್ಯ ವಿಚಾರದಲ್ಲಿ ನೋಡೋದಾದ್ರೆ ಯಾವ ರೀತಿ ಅನುಕೂಲ ಮಾಡ್ಕೊಳ್ಳುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಯಾರದೇ ಜಾತಕದಲ್ಲಾಗಿದ್ರಿ ಭೂಮಿ ವಿಚಾರದಲ್ಲಿ ಫೈನಲ್ ಆಗಿ ಅವ್ರು ತುಂಬ ಜನ ಸೋತ್ ಬಿಡ್ತಾರೆ, ತುಂಬ ಜನ ರಾಜಿ ಆಗ್ಬಿಡ್ತಾರೆ, ತುಂಬ ಜನಕ್ಕೆ ಹೋಗ್ಬಿಡುತ್ತೆ ಭೂಮಿ, ತುಂಬ ಜನಕ್ಕೆ ಅದು ಕೆಲವರೆಲ್ಲ ಗೆದ್ಕೋತಾರೆ, ಅದು ಯೋಗನೇ ಇರುತ್ತೆ. ಸೊ ಹಂಗಾಗಿ ಭೂಮಿ ವ್ಯಾಜ್ಯ ಕೋರ್ಟ್ನಲ್ಲಿ ಯಾರಿಗೆ ಸೋಲಾಗುತ್ತೆ, ಯಾರಿಗೆ ಗೆಲುವಾಗುತ್ತೆ ಅಂದರೆ ಜೀವನದಲ್ಲಿ ಅಂದರೆ ಆ ಗ್ರಹಗಳ ಪರಿಸ್ಥಿತಿ ಹೇಗಿತ್ತೆ ಏನಾಗುತ್ತೆ ತಿಳಿಸ್ಕೊಡ್ತೀನಿ ನೋಡಿ. ಮೊಟ್ಟ ಮೊದಲನೇದಾಗಿ ನಾವು ಜಾತಕದಲ್ಲಿ ಭೂಮಿ ವಿಚಾರ ನೋಡಬೇಕಂದ್ರೆ ಎರಡು ವಿಚಾರ ನೋಡಬೇಕು. ಒಂದು ನಾಲ್ಕನೇ ಭಾವ. ನಾಲ್ಕನೇ ಭಾವ ಅಂದರೆ ಇದು ಭೂಮಿ ಭಾವ, ಮತ್ತು ಮನೆ, ಮತ್ತು ಗೃಹ, ಸೈಟ್ ಇವೆಲ್ಲ ವಿಚಾರಕ್ಕೆ ಬರ್ತದೆ. ಮತ್ತು ಒಂಬತ್ತನೇ ಭಾವನ ನೋಡಬೇಕಾಗ್ತದೆ. ಮತ್ತು ಕುಜಗ್ರಹ ಬಂದು ಭೂಮಿ ಕಾರಕ ಗ್ರಹ ಆಗಿರೋದ್ರಿಂದ ಅವೆರಡನ್ನು ಬಹಳ ಇಂಪಾರ್ಟೆಂಟಾಗಿ ನೋಡ್ಬೇಕು ನಾವು. ನೋಡಿ, ಈ ಒಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಇದು ಬಂದು ತುಲಾ ಲಗ್ನ. ತುಲಾ ಲಗ್ನಕ್ಕೆ ನಾಲ್ಕನೇ ಭಾವ ಒಂದು ಮಕರ ರಾಶಿ ಬರುತ್ತೆ. ಮಕರ ರಾಶಿಯಲ್ಲಿ ಗುರು ಮತ್ತು ಶುಕ್ರ ಇದ್ದಾರೆ. ಅಂದರೆ ಲಗ್ನಾಧಿಪತಿಯಾಗಿ ಶುಕ್ರ, ಇಲ್ಲಿ ಲಗ್ನಾಧಿಪತಿ ಶುಕ್ರ ಮತ್ತು ಅಷ್ಟಮಾಧಿಪತಿ ಶುಕ್ರ ನಾಲ್ಕಕ್ಕೆ ಬಂದ. ಮತ್ತು ಗುರು ಇಲ್ಲಿ ಶುಕ್ರ ಲಗ್ನಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ನಾಲ್ಕು ಹೋಗಿರೋದು ಯಾವ ರೀತಿ ಒಂದು ಪರಿಸ್ಥಿತಿ ಉಂಟು ಮಾಡುತ್ತೆ ಅಂದರೆ, ಲಗ್ನಾಧಿಪತಿಯಾಗಿ ನಾಲ್ಕು ಹೋದರೆ ತುಂಬ ರಾಜಯೋಗ, ಅದು ಒಳ್ಳೆಯದೇ ಅದು. ಆದರೆ ಅಷ್ಟಮಾಧಿಪತಿನೂ ಆಗಿರೋದ್ರಿಂದ ಅಷ್ಟಮದ ಒಂದು ದೋಷನೂ ಇದು ನಾಲ್ಕನೇ ಮನೆಗೆ ತಗೊಳುತ್ತೆ. ಅಷ್ಟಮದ ದೋಷನೂ ನಾಲ್ಕನೇ ಭಾವಕ್ಕೆ ಅಂದರೆ ಅದು ಮನೆ ಆಗಿರ್ಬೋದು, ಅದೇನೇನು ವಿಚಾರ ಬರುತ್ತೋ ಅಲ್ಲಿ ಜಮೀನು ವಿಚಾರ, ಸೈಟ್ ವಿಚಾರಕ್ಕೆಲ್ಲ ತೊಂದರೆ ತಗೊಳುತ್ತೆ. ಮತ್ತು ಈ ನಾಲ್ಕನೇ ಮನೆಗೆ ಆರನೇ ಮನೆ ಅಧಿಪತಿ ಗುರು, ಮೂರನೇ ಮನೆ ಅಧಿಪತಿ ಹಾಗೂ ಆರನೇ ಮನೆ ಅಧಿಪತಿ ಶತ್ರುಸ್ಥಾನ, ರೋಗಸ್ಥಾನ ಅಂತ ಏನು ಕರಿತೀವಿ ನಾವು, ಸಾಲಸ್ಥಾನ, ಶತ್ರುಕಾರಕ ಕಾರದಂಥ ಮನೆ ಭಾವದ ಅಧಿಪತಿ ಆದಂಥ ಗುರು ಆರನೇ ಮನೆ ಅಧಿಪತಿ ಗುರು ಬಂದು ನಾಲ್ಕರಲ್ಲಿ ನೀಚ ಆಗಿದ್ದಾನೆ. ಸೊ ಹಂಗಾಗಿ ಈ ನಾಲ್ಕನೇ ಮನೆಗೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಸ್ವಲ್ಪ ಇಲ್ಲಿ ಸಮಸ್ಯೆ ಬರುತ್ತೆ, ಅಡಚಣೆ ಬರುತ್ತೆ. ಆಮೇಲೆ ಇನ್ನೊಂದು ಪ್ರಮುಖವಾದದ್ದು, ಈ ನಾಲ್ಕನೇ ಮನೆಯ ಅಧಿಪತಿ ಬಹಳ ಬಹಳ ಮುಖ್ಯ, ಇದು ಇಂಪಾರ್ಟೆಂಟು. ನಾಲ್ಕನೇ ಮನೆ ಅಧಿಪತಿ ಶನಿ ಏನಾಗಿದ್ದಾನೆ, ಈ ನಾಲ್ಕನೇ ಮನೆ ಅಧಿಪತಿ ಶನಿ ಬಂದು 12ರಲ್ಲಿ ವ್ಯಯಸ್ಥಾನ ಲಾಸ್ ಹೌಸಲ್ಲಿ ಕೇತು ಜೊತೆ ಬಂದು ಕೂತ್ಕೊಂಡಿದ್ದಾನೆ. ಬಹಳ ಒಂದು ಕೆಟ್ಟ ಪರಿಸ್ಥಿತಿ. ಇವರ ಒಂದು ಭೂಮಿ, ಇವರ ಸೈಟ್ ಅಥವಾ ಇವರ ಮನೆ ಇವರಿಗೆ ಇದು ಕೇಸಿಗೆ ಸಿಕ್ಕಾಕೊಳ್ತು, ಇದು ತಕರಾರು ಗಲಾಟೆಗೆ ಸಿಕ್ಕಾಕೊಳ್ತು.
ಹಾಗೆ ಆರನೇ ಮನೆ ಗುರು ಬಂದಿರೋದ್ರಿಂದ ಅಪರಿಚಿತರು, ಹೊರಗಡೆಯವರು, ಅಕ್ಕಪಕ್ಕದವರು, ಅದೊಂದು ತೊಂದರೆ ಆಗಿದೆ ಇವರಿಗೆ. ಮತ್ತು ಲಗ್ನಾಧಿಪತಿಯಾಗಿ ಅಷ್ಟಮಾಧಿಪತಿ ಶುಕ್ರ ನಾಲ್ಕರಿಗೆ ಬಂದಿರೋದ ಈ ಸಂಬಂಧಿಕರು ಕುಟುಂಬದವರಿಂದನೂ ಸ್ವಲ್ಪ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಎರಡನೇ ಮನೆ ಅಧಿಪತಿ ಕುಜ ಒಂದು ಆರಕ್ಕೆ ಬಂದಿರೋದ್ರಿಂದ ಕುಟುಂಬದವರೇ ಇವರಿಗೆ ಸ್ವಲ್ಪ ಶತ್ರುತ್ವ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಈ ನಾಲ್ಕನೇ ಮನೆ ಅಧಿಪತಿ ಶನಿಗೆ ನೋಡಿ, ಭೂಮಿಕಾರಕ ಮನೆಕಾರಕ ಆದಂಥ ಶನಿಗೆ ಕುಜನು ದೃಷ್ಟಿ ನೋಡ್ತಾ ಇದ್ದಾನೆ, ಕುಜನು ನೋಡ್ತಾ ಇದ್ದಾನೆ, ರಾಹು ನೋಡ್ತಾ ಇದ್ದಾನೆ, ಕೇತು ಜೊತೆ ಬಂದು ಶತ್ರುಗ್ರಹಗಳ ಜೊತೆ 12 ಮನೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಮತ್ತು ಭೂಮಿಕಾರಕ ಗುರು ಭೂಮಿಕಾರಕ ಆದಂಥ ಕುಜ ಆರನೇ ಭಾವದಲ್ಲಿ ಬಂದು ಇಲ್ಲಿ ಶತ್ರು ಸ್ಥಾನದಲ್ಲಿ ಬಂದು ಸಿಕ್ಕಾಕೊಂಡಿದ್ದಾನೆ. ಮತ್ತು ರಾಹು ಜೊತೆ ಇರೋದ್ರಿಂದ ಭೂಮಿಕಾರಕ ಕುಜ ಈ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಭೂಮಿ ಭಾವಕ್ಕೆ ಸಂಬಂಧಪಟ್ಟದಂಥ ಶನಿ 12ಕ್ಕೆ ಬಂದಿರೋದ್ರಿಂದ ಇವರು ಭೂಮಿಗೆ ಸಂಬಂಧಪಟ್ಟಿದ್ದು, ಸೈಟು ಮನೆ ವಿಚಾರಕ್ಕೆ ಸಂಬಂಧಪಟ್ಟಿದ್ದಲ್ಲಿ ತುಂಬ ಕೇಸು ತಕರಾರು ಗಲಾಟೆಗಳು ಹೊಡೆದಾಟ ಬಡ್ದಾಟ ಮಾಡಿಕೊಂಡು ಇವರ ಒಂದು ಜಮೀನು ಕಳ್ಕೊತಾರೆ ಇವರು. ಈಗ ಸಿಗೋದಿಲ್ಲ ಇವ್ರಿಗೆ. ಯಾಕೆಂದರೆ ಆ ಮನೆ ಅಧಿಪತಿ 12ಕ್ಕೆ ಬಂದು ಕೇತು ಜೊತೆ ಬಂದು ಕೂತ್ಕೊಂಡು, ಆ ಕೇತು ಜೊತೆ ಬಂದು ಕೂತ್ಕೊಂಡ್ರೆ ಖಂಡಿತ ಕೇತು ಅದರಿಂದ ಬಿಡುಗಡೆ ಕೊಡಿಸ್ತಾನೆ ಅಂದರೆ ಅದನ್ನು ಕಳ್ಕೊಳ್ಳೋಕ್ಕಂಥ ಪರಿಸ್ಥಿತಿ ಬರ್ತದೆ. ಮತ್ತು ಕುಜ ಇಲ್ಲಿ ದೃಷ್ಟಿ ಶತ್ರುಗ್ರಹ ಆಗಿರೋದು ಕುಜ ನೋಡ್ತಾ ಇರೋದ್ರಿಂದ ಮತ್ತು ರಾಹು ನೋಡ್ತಾ ಇರೋದ್ರಿಂದ ತುಂಬ ಕೆಟ್ಟ ಪರಿಸ್ಥಿತಿ ಆಯಿತು. 12ನೇ ಭಾವ ಆಗಿರೋದ್ರಿಂದ ಲಾಸ್ ಆಯಿತು, ಈ ಒಂದು ಭೂಮಿ ಅವ್ರಿಗೆ ಲಾಸ್ ಆಯಿತು. ಇಲ್ಲಿ ಆರನೇ ಮನೆ ಅಧಿಪತಿ ಗುರು ನೀಚ ಆಗಿದ್ದಾನೆ ನಾಲ್ಕರಲ್ಲಿ, ಅದೊಂದು ತೊಂದರೆ ಆಯಿತು. ಅಷ್ಟಮಾಧಿಪತಿಯೇ ಆದಂಥ ಶುಕ್ರ ಲಗ್ನಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಇಲ್ಲಿಗೆ ಬಂದಿರೋದ್ರಿಂದ ನಾಲ್ಕರಿಗೆ ಇದೆಲ್ಲ ತಡ್ಕೊಳ್ತಕ್ಕಂಥ ಇವ್ರನ್ನೆಲ್ಲ ಫೇಸ್ ಮಾಡ್ತಕ್ಕಂಥ ಶಕ್ತಿ ಈ ಗುರುಗೆ, ಈ ಶುಕ್ರನಿಗೆ ಇಲ್ಲಿ ಬಲ ಇಲ್ಲ. ಯಾಕೆಂದರೆ ಅಷ್ಟಮಾಧಿಪತಿ ಬಂದಿರೋದ್ರಿಂದ ಆ ಪ್ರಭಾವ ಇವರಿಗೆ ಸಹ ಕೆಟ್ಟದಾಗಿ ಪರಿವರ್ತನೆ ಆಗಿದೆ. ಹಾಗಾಗಿ ಈ ಒಂದು ವಿಚಾರ ಜಾತಕದಲ್ಲಿ ಭೂಮಿ ಯೋಗ ಇವರಿಗೆ ಖಂಡಿತ ಲಾಸ್ ಆಗಿದೆ. ಒಳ್ಳೆ ಸ್ವಂತ ಮನೆ, ಆಸ್ತಿ ಪಾಸ್ತಿ. ಆದರೆ ಇಲ್ಲಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಗುರು ಶುಕ್ರ ಇರೋದ್ರಿಂದ ಪೂರ್ಣವಾಗಿ ಎಲ್ಲ ಭೂಮಿ ಹೋಗಿಲ್ಲ ಅಂದ್ರೂ ಒಂದಷ್ಟು ಭೂಮಿ ಕಳ್ಕೊಳ್ತಕ್ಕಂಥ ಯೋಗ ಖಂಡಿತ ಇವ್ರಿಗಾಗಿದೆ. ಯಾವ ರೀತಿ ಅಂದರೆ ಇವರಿಗೆ ಇವರು ಮನೆತನದಿಂದ, ಇವ್ರ ಪಿತೃಗಳ ಕಡೆಯಿಂದ, ಇವ್ರ ತಾಯಿ ಕಡೆಯಿಂದ, ಇವ್ರ ತಂದೆ ಕಡೆಯಿಂದ ಬಂದಿರತಕ್ಕಂಥ ಭೂಮಿನ ಇವ್ರು ಕಳ್ಕೊಂಡ್ರು. ಲಗ್ನಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ಶುಕ್ರ ನಾಲ್ಕರಲ್ಲಿ ಹೋಗಿರೋದ್ರಿಂದ ಆಮೇಲೆ ನಂತರ ಇವರು ಸೈಟು ಮನೆ ಸ್ವಂತ ಇವರೇ ಸಂಪಾದನೆ ಮಾಡಿ ಅದನ್ನು ಪಡ್ಕೊಳ್ತಕ್ಕಂಥ ಯೋಗ ಇದೆ. ಆದರೆ ಇವರು ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಭೂಮಿನ ಕೇಸ್ ಮುಖಾಂತರ ಒಂದಷ್ಟು ಜಮೀನು ಕಳ್ಕೊಳ್ತಕ್ಕಂಥ ಯೋಗ ಇದೆ ಜಾತಕದಲ್ಲಿದೆ. ಯಾಕೆಂದರೆ ನಮ್ಮ ಜಾತಕದಲ್ಲಿ ನಮಗೆ ನಾಲ್ಕನೇ ಮನೆ ಅಧಿಪತಿ 12ಕ್ಕಾಗಲಿ 6ಕ್ಕಾಗಲಿ 6ಕ್ಕಾಗಲಿ 8ಕ್ಕಾಗಲಿ ಹೋಗಬಾರದು. ಇಲ್ಲಿ ನಾಲ್ಕನೇ ಮನೆ ಅಧಿಪತಿ 12 ಬಂದು ಕೂತ ಅದನ್ನು 12 ಮನೆ ಅಧಿಪತಿನ ಕುಜನ ನೋಡ್ತಾ ಇದ್ದಾನೆ. ಆ ನಾಲ್ಕನೇ ಮನೆ ಅಧಿಪತಿನ ಶತ್ರುಗ್ರಹಗಳ ಜೊತೆ ಹೋಗಬಾರ್ದು, ಶತ್ರುಗ್ರಹಗಳು ನೋಡಬಾರ್ದು, 6 8 12ಕ್ಕೆ ಹೋಗಬಾರ್ದು. ಈ ರೀತಿ ಇದ್ರೆ ನಾವು ಆ ಭೂಮಿ ಕಳ್ತಕ್ಕಂಥ ಆ ಒಂದು ಭಾವದಿಂದ ಆಗ್ತಕ್ಕಂಥ ತೊಂದರೆ ಅನುಭವಿಸ್ಬೇಕಾಗ್ತದೆ. ಭೂಮಿ ವಿಚಾರದಲ್ಲಿ, ಸೈಟ್ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸೋಲಾಗಿರ್ತಕ್ಕಂಥ ಒಂದು ಜಾತಕ ಇರುತ್ತೆ. ಇದೇ ಜಾತಕ ಒಂದು ವೇಳೆ ಇದು ಗೆದ್ಕೋಬೇಕಾಗಿತ್ತು ಕೇಸ್ ಅಂದರೆ ಏನು ಗ್ರಹಗಳ ಪರಿಸ್ಥಿತಿ ಏನು ಚೇಂಜಸ್ ಇರಬೇಕಾಗಿತ್ತು ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಇದು ಗೆಲುವು. ಅದೇ ಲಗ್ನ, ಅದೇ ತುಲಾ ಲಗ್ನ, ಇಲ್ಲಿ ಅದೇ ಇಲ್ಲಿ ಲಗ್ನಾಧಿಪತಿ ಅಷ್ಟಮಾಧಿಪತಿ ಶುಕ್ರ ಇಲ್ಲೇ ಇದ್ದಾನೆ. ಆದರೆ ಶನಿ ಈ ಒಂದು ನಾಲ್ಕನೇ ಮನೆ ಅಧಿಪತಿ, ಇದು ಶುಕ್ರ ಮತ್ತು ಗುರು ನಾಲ್ಕನೇ ಮನೆಗೆ ಬಂದಿರೋದಕ್ಕೆ ತಕರಾರು, ಜಗಳ, ಕೇಸು ಇದ್ದೇ ಇರ್ತದೆ.
ಗುರು 6ನೇ ಮನೆ ಅಧಿಪತಿಯಾಗಿ 4 ಬಂದರೂ ಅಷ್ಟಮಾಧಿಪತಿ 4 ಬಂದಿರೋದ್ರಿಂದ ಕೇಸು ಜಗಳ ತಕರಾರು ಬಂದೇ ಬರ್ತದೆ. ಆದರೆ ಅದನ್ನೆಲ್ಲ ನೀವು ಜಯಿಸ್ತೀರಾ ಗೆಲ್ತೀರಾ ಅಂದರೆ 4ನೇ ಮನೆ ಅಧಿಪತಿ ಎಲ್ಲಿಗಿದ್ದಾನೆ ಅನ್ನೋದು ಬಹಳ ಮುಖ್ಯ. ನೋಡಿ, ಈ ರೀತಿ ಆದಾಗ 6ನೇ ಮನೆ ಅಧಿಪತಿ, 8ನೇ ಮನೆ ಅಧಿಪತಿ 4ನೇ ಮನೆಗೆ ಬಂದಾಗ 4ನೇ ಮನೆ ಅಧಿಪತಿ ಎಲ್ಲೆಲ್ಲಿದ್ರೆ ಜಯ ಸಿಗುತ್ತೆ? 6, 8, 12 ಬಿಟ್ಟು ನಿಮಗೆ ನೋಡಿ 5ರಲ್ಲಿದ್ದರೂ ಜಯ ಸಿಗುತ್ತೆ ನಿಮಗೆ. ಆಮೇಲೆ 9ರಲ್ಲಿದ್ದರೂ ಜಯ ಸಿಗುತ್ತೆ. 6, 7, 8ರಲ್ಲಿ ಸಿಗಲ್ಲ ನಿಮ್ಗೆ. ಯಾಕಂದರೆ 6ನೇ ಮನೆ ಶತ್ರುಸ್ಥಾನ, 7ನೇ ಮನೆ ಮೇಷರಾಶಿಯಲ್ಲಿ ಶನಿಗೆ ನೀಚ ಆಗ್ತದೆ. ಮೇಷರಾಶಿಯಲ್ಲಿ ಶನಿ ಬರಬಾರದು, 4ನೇ ಮನೆ ಅಧಿಪತಿ ಆಗಿರುತ್ತೆ, ಇಲ್ಲಿ ಬರಬಾರ್ದು. 8, 8ರಲ್ಲೂ ಬರಬಾರ್ದು ಸ್ಥಾನ. ಇನ್ನು 9ರಲ್ಲಿದ್ದರೂ ಗೆಲ್ಲುತ್ತೀರ ನೀವು, ಗೆಲ್ತೀರಾ ನೀವು. ಮತ್ತು 10ರಲ್ಲಿ ಬೇಡ, 10ರಲ್ಲಿ ಇರಬಾರ್ದು. ಯಾಕಂದರೆ 4ರಲ್ಲಿ ಶತ್ರುಗೂ ಇಲ್ಲಿ 6ನೇ ಭಾವಾಧಿಪತಿ 8ನೇ ಮನೆ ಭಾವಾಧಿಪತಿ ಲಗ್ನ ಕೂತಿರೋದ್ರಿಂದ ಅವ್ರ ದೃಷ್ಟಿ 10ನೇ ಮನೆಗೆ ಬೀಳ್ತಾ ಇರ್ತದೆ. ಸೊ ಅಲ್ಲೇನಾದರೂ ಶನಿ ಬಂದು ಕೂತ್ಕೊಂಡ್ರು ದೃಷ್ಟಿ ಬೀಳೋದ್ರಿಂದ ಅಲ್ಲಿರಬಾರ್ದು. ಸೊ ಹಂಗಾಗಿ 9ರಲ್ಲಿದ್ದಿದ್ರು ಇದ್ರೂ ಈ ಕೇಸನ್ನ ಗೆಲ್ತಾರೆ ಇವರು. 5ರಲ್ಲಿದ್ದರೂ ಕೇಸನ್ನ ಗೆದ್ಕೋತಾರೆ, 11ರಲ್ಲಿದ್ದರೂ ಕೇಸನ್ನ ಗೆದ್ಕೋತಾರೆ, ಲಗ್ನದಲ್ಲಿದ್ದರೂ ತುಲಾರಾಶಿಯಲ್ಲಿ ಉಚ್ಚ ಸ್ಥಾನ ಇಲ್ಲೂ ಗೆದ್ಕೋತಾರೆ, 2ರಲ್ಲಿದ್ದರೂ ಗೆದ್ಕೋತಾರೆ, 3ರಲ್ಲಿದ್ದರೂ ಗೆದ್ಕೋತಾರೆ. ಈ ರೀತಿ ಭಾವ. ಹಂಗಾಗಿ ನಮ್ಗೆ ಯಾವುದೇ ಕಾರಣಕ್ಕೂ 4ನೇ ಮನೆ ಅಧಿಪತಿ 6, 8, 12ರಲ್ಲಿ ಇರಬಾರ್ದು, ಮೇಷರಾಶಿಯಲ್ಲಿ ನೀಚ ಸ್ಥಾನಗಳಲ್ಲಿ ಇರಬಾರ್ದು. ಆ ರೀತಿ ಇದ್ದಾಗ ಒಳ್ಳೆ ಸ್ಥಾನಗಳಲ್ಲಿದ್ದು ಮತ್ತು ಭೂಮಿಕಾರಕ ಕುಜ ಇಲ್ಲಿ ಅಲ್ಲಿ 6 ಬಂದಿದ್ದಾನೆ, ಇಲ್ಲಿ ಭೂಮಿಕಾರಕ ಕುಜ 6, 8, 12 ಬಿಟ್ಟು ಇನ್ನೆಲ್ಲಾದರೂ ಇರಲಿ, ಶನಿ ಜೊತೆ ಇದ್ರೂ ತೊಂದರೆ ಇಲ್ಲ, ಶತ್ರುಗ್ರಹ ಆದ್ರೂ ಶನಿ ಜೊತೆನೇ ಇದ್ರೂ ತೊಂದರೆ ಇಲ್ಲ. 6, 8, 12 ಬಿಟ್ಟು ಇನ್ನೆಲ್ಲಾದರೂ ಇದ್ರೂ ಆ ಒಂದು ಭೂಮಿನ ಅವ್ರು ಗೆದ್ಕೋತಾರೆ, ಕೇಸಲ್ಲಿ ಗೆಲ್ತಾರೆ, ಜಯ ಸಾಧನೆ ಮಾಡ್ತಾರೆ, ಮತ್ತೆ ಆ ಭೂಮಿ ಮತ್ತೆ ಪಡ್ಕೋತಾರೆ. ಫಾರ್ ಎಕ್ಸಾಂಪಲ್ ಶನಿ ಇಲ್ಲಿ 9ರಲ್ಲಿದ್ದಾನೆ, ಶುಭ ಗ್ರಹಗಳು ಯಾರ್ಯಾರು ಬುಧ, ಅವ್ರಿಗೆ ಬುಧನ ದೃಷ್ಟಿ ಬೀಳೋದು. ಯಾಕಂದರೆ ಆಮೇಲೆ 9ನೇ ಮನೆ ಅಧಿಪತಿಗೆ ಬುಧಾದಿತ್ಯ ಯೋಗ, ರವಿ ಜೊತೆ ಬುಧಾದಿತ್ಯ ಯೋಗ ಬರೋದ್ರಿಂದ ಭಾಗ್ಯಸ್ಥಾನದ ಶಕ್ತಿ ಜಾಸ್ತಿ ಸಿಗುತ್ತೆ, ಬಲ ಸಿಗುತ್ತೆ ಬಲ ಈ ಒಂದು ಶನಿಗೆ. ಸೊ ಕೋರ್ಟ್ ಕಚೇರಿ ಕೇಸುಗಳೆಲ್ಲ ಗೆಲ್ಲುವಂಥ ಚಾನ್ಸಸ್ ಖಂಡಿತ ಇದ್ದೇ ಇರ್ತದೆ. ಹಾಗಾಗಿ ಇಲ್ಲಿ 4ನೇ ಮನೆಗೆ ಏನೇ ಒಂದು ಕೆಟ್ಟ ಪರಿಸ್ಥಿತಿ ಬಂದರು 4ನೇ ಮನೆ ಮಧ್ಯೆ ಅಧಿಪತಿ ಚೆನ್ನಾಗಿರಬೇಕು. 4ನೇ ಮನೆಗೆ ಕೆಟ್ಟ ಪರಿಸ್ಥಿತಿ ಬಂದಿದೆ, ಇಲ್ಲಿ 6ನೇ ಮನೆ 8ನೇ ಮನೆ ಅಧಿಪತಿ ಬಂದು ಕೂತ್ಕೊಂಡಿದ್ದಾರೆ, ಆದರೆ 4ನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿಲ್ಲ. ಆ 4ನೇ ಮನೆ ಅಧಿಪತಿನೂ ಬಂದು 12ರಲ್ಲಿ ಬಂದು ಕೂತ್ಕೊಂಡು ಲಾಸ್ ಅನ್ಭೋಗಿಸ್ಕೊಂಡ. ಇಲ್ಲೂ ಸೇಮ್ ಕೇಸು, 4ನೇ ಮನೆ ಅಧಿಪತಿಗೆ 6, 8, 12 ಬಂದು ಕೂತ್ಕೊಂಡಿದ್ದಾರೆ, ಆದರೆ 4ನೇ ಮನೆ ಅಧಿಪತಿ ಶನಿ ಹೈ ಕ್ಲಾಸ್ ಆಗಿ ಒಳ್ಳೆ ಕೇಂದ್ರ ಸ್ಥಾನಗಳಲ್ಲಿ ಶುಭ ಸ್ಥಾನಗಳಲ್ಲಿ ಕೂತ್ಕೊಂಡಾಗ ಆ ಭೂಮಿನ, ಆ ಜಮೀನ, ಆ ಕೇಸನ್ನ ನೀವು ಗೆಲ್ತೀರಾ, ಗೆದ್ಕೋತೀರಾ, ಖಂಡಿತ ಜಯ ನಿಮ್ಮದೇ, ಇದು ಗೆಲುವು. ಮತ್ತು ಭೂಮಿಕಾರಕ ಗ್ರಹ ಇಲ್ಲಿ 6ರಲ್ಲಿದ್ದಾನೆ, ಭೂಮಿಕಾರಕ ಗ್ರಹ ಕುಜ ಇಲ್ಲಿ 6ರಲ್ಲಿ 6, 7, 8, 12ರಲ್ಲಿ ಇರಬಾರ್ದು, 6, 8, 12ರಲ್ಲಿ ಇರಬಾರ್ದು. ಮಿಕ್ಕಿದ ಎಲ್ಲೇ ಸ್ಥಾನಗಳಿದ್ರು ಆ ಭೂಮಿ, ಆ ಸೈಟು ಭೂಮಿ ಯೋಗ ಖಂಡಿತ ಗೆದ್ಕೋತೀರಾ, ಜಯ ನಿಮ್ದಾಗುತ್ತೆ. ಇದು ಭೂಮಿ ವ್ಯಾಜ್ಯದಲ್ಲಿ ನೀವು ಸೋಲು ಗೆಲುವು ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ನಿಮ್ಮ ಜಾತಕದಲ್ಲಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ.